ನಮಸ್ಕಾರ, ನಾನು ರಾಜು ಜೆ ಚವಾಣ್, ಬಂಜಾರ ಕ್ರಾಂತಿದಳ ರಾಜ್ಯಾಧ್ಯಕ್ಷ. ಇವತ್ತು ಆಳಂದ್ ತಾಲೂಕಿನ ಬ- ಲಂಬಾಣಿ, ಭೋವಿ, ಕೊಂಚ, ಕೊರ್ಮ ಈ ಸಮಾಜದ ಎಲ್ಲ ಮುಖಂಡರು ಸೇರಿ ಇವತ್ತು ಹೇಳೋದೇನಪ್ಪ ಅಂದ್ರೆ, ಈಗ ಈ ರಾಜ್ಯ ಸರ್ಕಾರ ಮಾಡುತ್ತಿರುವ ನಮಗೆ ತಾರತಮ್ಯ ಒಳ ಮೀಸಲಾತಿ ಕುರಿತು ಇದರ ಬಗ್ಗೆ ನಾವು ನ- ಬರುವ ನಾಲ್ಕು ತಾರೀಕು ನಾಲ್ಕು ತಾರೀಕು ಒಂಬತ್ತನೇ ತಿಂಗಳು ನಾಲ್ಕು ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಇದೇ ಗುರುವಾರರಂದು ಒಂದು ಬೃಹತ್ ಪಟ್ನಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಬಂಜಾರ, ಭೋವಿ, ಕೊಂಚ, ಕೊರ್ಮ ಈ ಸಮಾಜದ ಎಲ್ಲ ಮುಖಂಡರು ಮುಖಂಡರು ಮತ್ತು ಶಾಲಾ ಕಾಲೇಜಿನ ಮಕ್ಕಳು, ಮಹಿಳೆಯರು, ಅಕ್ಕ ತಂಗಿಯರು ಎಲ್ಲರೂ ಬಂದು ಪಾಲ್ಗೊಂಡು ಇಲ್ಲಿ ಆಳಂದಲಿಂದ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಒಂದು ಪ್ರತಿಭಟನೆ ಮಾಡ್- ಮಾಡ್ತೀವಿ ಅನ್ನೋದು ನಮ್ಗೆ ಭರವಸೆ ಇದೆ. ಇವತ್ತೆಲ್ಲರೂ ಬ- ಭೋವಿ, ಬಂಜಾರ, ಕೊಂಚ, ಕೊರ್ಮ ಈ ಸಮಾಜ ಎಲ್ಲ ಮುಖಂಡರು ಸೇರಿ ಈ ಚಾನೆಲ್ ಮುಖಾಂತರ ನಾವು ತಮ್ಮೆಲ್ಲರಿಗೆ ತಿಳಿಸ್ತಾ ತಿಳಿಸುತ್ತಾ ಇದ್ದೀವಿ ಈಗ. ಅದಕ್ಕೋಸ್ಕರ ತಾವು ಎಲ್ಲರೂ ಸೇರಿ ಆ, ಇವತ್ತು ಸಿದ್ಧಾರ್ಥ ನಗರದಿಂದ ಸಿದ್ಧಾರ್ಥ ಚೌಕ್ಲಿಂದ ಸಿದ್ಧಾರ್ಥ ಚೌಕ್ಲಿಂದ ಬಸ್ ಸ್ಟ್ಯಾಂಡ್ ವರೆಗೆ ಈ ಒಂದು ರ್ಯಾಲಿ ಮುಖಾಂತರ ಅಲ್ಲಿ ಬಂದು ಮತ್ತು ಬಸ್ ಸ್ಟ್ಯಾಂಡ್ ಹತ್ರ ಒಂದು ದೊಡ್ಡ ಸ್ಟ್ರೈಕ್ ಮಾಡೋದು ನಮ್ದು ಉದ್ದೇಶದ. ಅದಕ್ಕೋಸ್ಕರ ತಾವು ತಾವೆಲ್ಲರೂ ಸೇರಿ ಈ ರ್ಯಾಲಿಗೆ ಸೇರಿ ಯಶಸ್ವಿಗೊಳಿಸ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಎಲ್ಲರಿಗೆ ನಮಸ್ಕಾರಗಳು. ನನ್ನ ಹೆಸರು ಕನಕಪ್ಪ ದಂಡಗುಲೆ, ಆಳಂದ್. ಈ ವಿಶೇಷ ಹೇಳೋದೇನೆಂದರೆ, ಒಳ ಮೀಸಲಾತಿ ಜಾರಿಗೆ ಕುರಿತು ಈ ಆಳಂದ್ ಪಟ್ಟಣದಲ್ಲಿ ಸಿದ್ಧಾರ್ಥ ಚೌಕಿಲಿಂದ ಬಸ್ ಸ್ಟ್ಯಾಂಡ್ವರೆಗೆ ಕೊಂಚ, ಬೋವಿ ಆಯಿತು, ಬಂಜಾರ ಈ ಎಲ್ಲ ಸಮುದಾಯದವರು ಕೂಡಿ ನಾವು ದೊಡ್ಡ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಎಲ್ಲ ಸಮಾಜದವರು ಭಾಗಿಯಾಗಬೇಕಂತೇಳಿ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತಿದ್ದೇನೆ. ಇದರಂತೆ ಮುಂದೆ ರಾಜ್ಯ ಸರ್ಕಾರ ಇದು ತಕ್ಷಣವೇ ಕೈ ಬಿಡಬೇಕಂತೇಳಿ ರಾಜ್ಯ ಸರ್ಕಾರದಲ್ಲಿ ನಾನು ವಿನಂತಿ ಮಾಡಿ ಕೈ ಮುಗಿದು ಕಳಕಳಿಯ ಮನವಿಯನ್ನು ಕೇಳ್ತಾ ಇದ್ದೀನಿ. ಇಲ್ಲದೋದರೆ, ಇದು ಒಂದು ವೇಳೆ ಕೈ ಬಿಡಲೇ ಹೋದರೆ ಮುಂದೆ ಬರೋ ದಿನಗಳಲ್ಲಿ ತಮ್ಮ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೇವೆ, ಉಗ್ರ ಹೋರಾಟ ಮಾಡ್ತೇವೆ. ಹಿಂದಿನ ಸರ್ಕಾರದಲ್ಲಿ ಬೊಮ್ಮಾಯಿ ಸಾಹೇಬರು ಇದ್ದ ಮೇಲೆ ಈ ಈ ಸಂದರ್ಭ ಬಂದ ಮೇಲೆ ಆ ಸ ಈ ಸಂದರ್ಭ ಎಲೆಕ್ಷನ್ ಅಲ್ಲಿ ಬಂದ ಮೇಲೆ ಈ ಸಂದರ್ಭವನ್ನು ನೋಡಿ ಈ ನಾಲ್ಕು ಸಮಾಜದ ಜನರು ಎಲ್ಲರೂ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟಾಕಿ ಬಹುಮತದಿಂದ ಸರ್ಕಾರನ ನಿಮ್ಗೆ ಅಧಿಕಾರಕ್ಕೆ ತಂದಿದ್ದೇವೆ. ಆದರೆ ನಮ್ಮನ್ನು ನೀವು ಬಿಸಾಕ್ಲಿಕ್ಕೆ ನೋಡ್ತೀರಂದ್ರೆ ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನು ತಕ್ಕ ಪಾಠ ಕಲಿಸಬೇಕಾಗ್ತದೆ. ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ತಕ್ಷಣವೇ ಇದು ಕೈ ಬಿಡಬೇಕಂತೇಳಿ ತಮ್ಮಲ್ಲಿ ನಾನು ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ನಾನು ಎರಡು ಮಾತು ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಕಲ್ಯಾಣಿ ಭೀಮಾಶಂಕರ್ ಜಾಧವ್, ಆಳಂದ್. ಕೋರ್ಮಾ ಸಮಾಜ ವತಿಯಿಂದ ನಾನು ಹೇಳೋದು ಕಳಕಳ ಏನು ಮಾಡೋದು ಅಂದರೆ, ಒಳ ಮೀಸಲಾತಿ ಏನು ಒಳ ಮೀಸಲಾತಿ ಏನದ ಅದನ್ನು ರದ್ದುಗೊಳಿಸಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊತೇವೆ.
ನಮಸ್ಕಾರಗಳು. ನಾನು ಆಳಂದ ತಾಲೂಕ ದಣ್ಣೂರು ತಾಂಡದಿಂದ ಮಾಣಿಕ್ ನರ್ಸಿಂಗ್ ಜಾಧವ್ ನಾಗಿ ಈ ಒಳ ಮೀಸಲಾತಿಯ ಬಗ್ಗೆ ಎಲ್ಲ ಬಂಜಾರ, ಭೋವಿ, ವರ್ಚ, ಕೊರ್ಮ ಎಲ್ಲ ಸಮಾಜದವರಿಗೆ ಏನಪ್ಪ ಅಂದ್ರೆ ತಿಳಿಸಿಪಡಿಸುವುದಂದರೆ, ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಈ ಬೃಹತ್ ಒಂದು ಪ್ರತಿಭಟನೆಯನ್ನು ಏರ್ಪಡಿಸಿಕೊಂಡಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಆ ದಿವಸ ಈ ಒಳ ಮೀಸಲಾತಿಯ ಬಗ್ಗೆ ಸಾಕಷ್ಟು ನಮಗೆ ಅನ್ಯಾಯವಾಗಿದೆ. ಏಕೆಂತಂದರೆ ಹಿಂದೆ ಇದ್ದಂಥ ಸರ್ಕಾರ ಈ ನಾಲ್ಕು ಜಾತಿಗಳಿಗೆ ಏನಪ್ಪ ಅಂದ್ರೆ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ಅದರ ನಂತರ ಈಗೇನಿದ್ದಂಥ ಸರ್ಕಾರ ನಮಗೆ ದೊಡ್ಡ ಅನ್ಯಾಯ ಮಾಡಿ ಇವತ್ತು ಅದರಲ್ಲಿ ಐವತ್ತೊಂಬತ್ತು ಜಾತಿಗಳನ್ನು ಸೇರಿಸಿ, ಐವತ್ತೊಂಬತ್ತು ಪ್ಲಸ್ ನಾಲ್ಕು ಅರವತ್ಮೂರು ಜಾತಿಗಳನ್ನು ಸೇರಿಸಿ ಐದು ಪರ್ಸೆಂಟ್ ಮಾಡಿದ್ದಾರೆ. ಅದಕ್ಕಾಗಿ ಏನಪ್ಪ ಅಂದ್ರೆ ನಮಗೆ ಅನ್ಯಾಯವಾಗಿದೆ. ಅದಕ್ಕೆ ಸರ್ಕಾರಕ್ಕೆ ಏನಪ್ಪ ಅಂದ್ರೆ ನಾವು ತಿಳಿಸುವಂತದ್ದು ಒಂದು ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಈ ನಾಲ್ಕು ಸಮುದಾಯದ ಜನ, ಬಂಜಾರ, ಭೋವಿ, ಕೊರ್ಚ, ಕೊರ್ಮದ ಎಲ್ಲ ಹೆಣ್ಣು ಗಂಡು, ನವಯುವಕರು, ತರುಣರು, ವಿದ್ಯಾ ವಿದ್ಯಾರ್ಥಿಗಳು ಎಲ್ಲರೂ ಬಂದ ಏನಪ್ಪ ಅಂದ್ರೆ ಇದಕ್ಕೆ ಸಹಕಾರ ಕೊಡಬೇಕಂತ ಹೇಳಿ ತಮ್ಮೆಲ್ಲರೂ ನಾನು ಕಳಕಳಿ ವಿನಂತಿಯನ್ನು ಮಾಡಿಕೊಡ್ತೇನೆ.
ದಿನಾಂಕ ಹತ್ತೊಂಬತ್ತು ಎಂಟರಂದು ರಾಜ್ಯ ಸರ್ಕಾರ ತಗೊಂಡಂತ ನಿರ್ಣಯ ಒಳ ಮೀಸಲಾತಿಯಲ್ಲಿ ನಮಗೂ ಅನ್ಯಾಯ ಆಗಿದ್ದು ಕಂಡುಬರುತ್ತಿದ್ದು, ಈ ಅನ್ಯಾಯವನ್ನು ಆಗಿದ್ದರೆ ತಾವು ಮೇಲ್ಮನವಿ ಸಲ್ಲಿಸಿ ಅಂತ ಹೇಳಿ ರಾಜ್ಯ ಸರ್ಕಾರ ನಮ್ಮನ್ನು ಉದ್ದೇಶಿಸಿ ಹೇಳಿದ ಕಾರಣ ನಾವು ಬರುವ ನಾಲ್ಕು ತಾರೀಕರಂದು ಆಳಂದದಲ್ಲಿ ಗುರುವಾರ ದಿನ ಮನವಿಯನ್ನು ಸಲ್ಲಿಸಲು ಸಿದ್ಧರಾಗಿದ್ದು, ಇದರಲ್ಲಿ ಕೊಂಚಿ, ಕೊರವ, ಭೋವಿ ಮನ್ನಿತ ಇನ್ನಿತರ ಸಮಾಜಗಳು ಎಲ್ಲರೂ ಸೇರಿ ರಾಜ್ಯ ಸರ್ಕಾರಕ್ಕೆ ಪ್ರಿನ್ಸಿಪಲ್ ಸೆಕ್ರೆಟರಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಮನವಿಯನ್ನು ಸಲ್ಲಿಸಲಾಗುವುದು. ಆ ಕಾರಣಕ್ಕಾಗಿ ಸಮಾಜದ ಎಲ್ಲ ಬಾಂಧವರು, ಎಲ್ಲ ಸಮುದಾಯದ ಬಾಂಧವರು, ಅಕ್ಕ ತಂಗಿಯರು, ವಿದ್ಯಾರ್ಥಿಗಳು ಮತ್ತು ನಾಯಕರು ಎಲ್ಲರೂ ಬಂದು ಈ ಮನವಿಯನ್ನು ಸಲ್ಲಿಸಲು ಉಪಸ್ಥಿತರಿರಬೇಕಂತ ವಿನಂತಿಸಿಕೊಳ್ತೇವೆ.